ಕಣ್ಣೀರ್ ಸ್ವಾಮಿಯನ್ನ ಕ್ಯಾರೆ ಎನ್ನದ BJP, ಬ್ರದರ್ ಸ್ವಾಮಿ ಕುಟುಂಬಕ್ಕೆ ಕಣ್ಣೀರು ಪ್ರಾಪ್ತಿ, ರಾಜ್ಯ congress ಹಿಗ್ಗಾಮುಗ್ಗಾ ವಾಗ್ದಾಳಿ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ರಾಜ್ಯ bjp ಬಳಸಿಕೊಂಡು ಈಗ ನಡು ನೀರಲ್ಲಿ ಕೈಬಿಟ್ಟಿದ್ಯಾ? ರಾಜ್ಯ ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯ ಹೋರಾಟದಲ್ಲಿ ಜೆಡಿಎಸ್ ಅನ್ನ ಅದ್ಯಾಕೆ ವಿಶ್ವಾಸಕ್ಕೆ ತಗೊಂಡಿಲ್ಲ? ಕಮಲದಳ ದೋಸ್ತಿಯಲ್ಲಿ ಕಂದಕ ಸೃಷ್ಟಿಯಾಗಿದೆಯಾ? ಕಣ್ಣೀರ್ ಸ್ವಾಮಿಯನ್ನ ಕ್ಯಾರೆ ಎನ್ನದ bjp ಅಂತೇಳಿ ರಾಜ್ಯ congress ಟೀಕೆ ಮಾಡಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಲೋಕಸಭಾ ಚುನಾವಣೆಯಿಂದ ನಾವಿಬ್ರು ಹಾಲು ಜೇನು, ನಮ್ಮ ಮಧ್ಯೆ ಹುಳಿ ಹಿಂಡೋದ್ ಯಾರು ಅನ್ನೋ ರೇಂಜ್ಗೆ ಒಟ್ಟಾಗಿ congress ವಿರುದ್ಧ ಚುನಾವಣೆ ಎದುರಿಸಿದ್ದ ಕಮಲದಳ ಪಕ್ಷಗಳಲ್ಲಿ ಈಗ ಅತಿದೊಡ್ಡ ಕಂದಕ ಸೃಷ್ಟಿಯಾಗಿದೆ. ಹಾಲು ಜೇನಿನಂತಿದ್ದ ಸಂಬಂಧ ಈಗ ಎಣ್ಣೆ ಶೀಗೆಕಾಯಿ ಅಂತಾಗಿದೆ. ಅದರಲ್ಲೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ bjp ನಾಯಕರು ಊಟದಲ್ಲಿ ಕರಿಬೇವಿನ ಸೊಪ್ಪಿನ ರೀತಿ ತೆಗೆದು ಸೈಡ್ಗಿಟ್ಟಿದ್ದಾರೆ. ಅಟ್ಟ ಇರಿದ ಮೇಲೆ ಏಣಿಯ ಹಂಗೇಕೆ ಅನ್ನೋ ರೀತಿ bjp ನಾಯಕರು ಜೆಡಿಎಸ್ ಅನ್ನ ಚುನಾವಣೆಯಲ್ಲಿ ಬಳಸಿಕೊಂಡು ಈಗ ಆಲ್ಮೋಸ್ಟ್ ಸೈಡ್ಗಿಟ್ಟಿರೋದು ಎದ್ದು ಕಾಣ್ತಿದೆ. ಕರ್ನಾಟಕದಲ್ಲಿ bjp ಗೆ ಜೆಡಿಎಸ್ ಸಾಥ್ ಕೊಟ್ಟಿದ್ದರಿಂದಲೇ bjp ಎಂಪಿ ಎಲೆಕ್ಷನ್ ನಲ್ಲಿ ಹದಿನೇಳು ಸೀಟುಗಳನ್ನ ಗೆಲ್ಲೋದಕ್ಕೆ ಸಾಧ್ಯವಾಗಿತ್ತು. ಆದ್ರೆ ಅದರ ಕೃತಜ್ಞತೆಗೆ ಕುಮಾರಸ್ವಾಮಿ ಅವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಕೊಡಲಾಗಿದೆ ಅಷ್ಟೇ. ಅದು ಬಿಟ್ಟು ಜೆಡಿಎಸ್ಗೆ ಇನ್ನೇನು ಮಾಡಬೇಕು ಅನ್ನೋ ರೇಂಜ್ಗೆ ರಾಜ್ಯ bjp ನಾಯಕರು ವರ್ತಿಸುತ್ತಿದ್ದಾರೆ. ಇನ್ನ ಕೇಂದ್ರದಲ್ಲಿ bjp ನಾಯಕರು ಕುಮಾರಸ್ವಾಮಿ ಅವರಿಗೆ ಬೆಲೆ ಕೊಡ್ತಾರೇನೋ, ಆದ್ರೆ ರಾಜ್ಯ bjp ಯಲ್ಲಿ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಿಲ್ಲ. ಆದ್ರೆ ಈ ಎಲ್ಲ ಅವಮಾನಗಳನ್ನ ಕುಮಾರಸ್ವಾಮಿ ವಿಷಕಂಠನ ರೀತಿ ನುಂಗಿಕೊಂಡು ಕೂತಿದ್ದಾರೆ. ಇನ್ನ ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ಮೇಲೆ ಐವತ್ತು ರೂಪಾಯಿ, ಪೆಟ್ರೋಲ್ ಡೀಸೆಲ್ ಮೇಲೆ ಎರಡು ರೂಪಾಯಿ ಬೆಲೆ ಏರಿಸಿದ್ರು. ಅದನ್ನ ಮರೆಮಾಚಿ ಬಿವೈ vijayendra ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ಇನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಂತೂ modi ಬೆಲೆ ಏರಿಕೆ ಬೆಲೆ ಏರಿಕೆ ಅಲ್ಲ ಅನ್ನೋ ರೀತಿ ವಾದ ಮಾಡ್ತಿದ್ದಾರೆ. ಹೀಗಾಗಿ ಎಚ್ ಡಿ ಕುಮಾರಸ್ವಾಮಿ ನಮ್ಮ ಜೆಡಿಎಸ್ ಪಕ್ಷ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡದೇ ಇರೋದೇ ಒಳ್ಳೇದಾಯ್ತಲ್ಲ ಅಂತೇಳಿ ಒಳಗೊಳಗೆ ಖುಷಿ ಪಡ್ತಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ bjp jds ಪಕ್ಷವನ್ನ ಕೈಬಿಡ್ತಾ ಜೆಡಿಎಸ್ ಪಕ್ಷವನ್ನ bjp ಸೈಡ್ ಲೈನ್ ಮಾಡ್ತಿದ್ಯಾ ಅನ್ನೋ ಅನುಮಾನ ಕುಮಾರಸ್ವಾಮಿ ಅವರನ್ನ ಕಾಡ್ತಿದೆ. ರಾಜ್ಯ bjp ಯು ಜೆಡಿಎಸ್ ಪಕ್ಷವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರೋದು ಅಥವಾ ಒಟ್ಟಾಗಿ ಪ್ರತಿಭಟನೆ ಮಾಡದೇ ಇರೋದು ಭಾರಿ ಚರ್ಚೆಗೆ ಕಾರಣವಾಗಿದೆ. ಎರಡು ಪಕ್ಷಗಳ ನಡುವೆ ಕಂದಕ ಸೃಷ್ಟಿಯಾಗಿದೆಯಾ ಅನ್ನೋ ಅನುಮಾನಕ್ಕೆ ರೆಕ್ಕೆ ಪುಕ್ಕ ಹುಟ್ಟುಕೊಂಡಿದೆ. ಇದೇ ವಿಚಾರವನ್ನಿಟ್ಕೊಂಡು ರಾಜ್ಯ congress ವ್ಯಂಗ್ಯವಾಡಿದೆ. ಕಣ್ಣೀರ್ ಸ್ವಾಮಿಯನ್ನ ಕ್ಯಾರೆ ಎನ್ನದ bjp ಬಿಸಿಲಿನ ಬೇಗೆಯಲ್ಲಿ ಬ್ರದರ್ ಸ್ವಾಮಿ ಕುಟುಂಬಕ್ಕೆ ಕಣ್ಣೀರು ಪ್ರಾಪ್ತಿ ಅಂತೇಳಿ ವ್ಯಂಗ್ಯವಾಡಿದೆ. ಮುಂದುವರೆದು ರಾಜ್ಯ bjp ಹಾಗೂ ಜೆಡಿಎಸ್ ಮೈತ್ರಿಯಲ್ಲಿ ಬಿರುಕು ಉಂಟಾಗಿದ್ದು, ಉಭಯ ಪಕ್ಷದ ನಾಯಕರ ನಿಲುವು ನಾನೊಂದು ತೀರಾ ನೀನೊಂದು ತೀರ ಎಂಬಂತಾಗಿದೆ. bjp ಗರು ತಾವು ಮಾಡುವ ಸುಳ್ಳಿನ ಹೋರಾಟಕ್ಕಾಗಲಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವ ಕಾರ್ಯಕಲಾಪಗಳಿಗೆ ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಆಹ್ವಾನಿಸದೆ ಮೂಲೆ ಗುಂಪು ಮಾಡಿದ್ದಾರೆ. ಒಟ್ಟಿನಲ್ಲಿ ಈಗಾಗಲೇ ಬಣಬಡಿದಾಟದಿಂದ ಬಾಡಿರುವ ಕಮಲದಲ್ಲಿ ಮುಂದೆ ದಳಗಳು ಉದುರಿ ಒಣಗಿದ ಕಡ್ಡಿಯೊಂದೇ ಉಳಿದುಕೊಳ್ಳುವುದು ಶತಸಿದ್ಧ ಅಂತ ಹೇಳಿದೆ. ಹಾಗಾದ್ರೆ ರಾಜ್ಯ congress ಟೀಕಿಸಿದಂತೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನ bjp ಕೇರ್ ಮಾಡ್ತಿಲ್ವಾ? ಜೆಡಿಎಸ್ ಆಟವನ್ನ ಮುಗಿಸೋದಕ್ಕೆ bjp ಮುಂದಾಗಿದ್ಯಾ? ಕಮಲದಳ ದೋಸ್ತಿಯಲ್ಲಿ ಬಿದ್ದಿರೋ ಈ ಅತಿದೊಡ್ಡ ಕಂದಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.